ಶ್ರೀ ಗುರುಭ್ಯೋ ನಮಃ. ನಾವಿವತ್ತು ಕಾರ್ಕಳದ ಇತಿಹಾಸ ಪ್ರಸಿದ್ಧವಾದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿದ್ದೇವೆ. ವಿಶೇಷವಾಗಿ ಸುಮಾರು 450ರಿಂದ 500 ವರ್ಷಗಳ ಕೆಳಗೆ ಇಲ್ಲಿ ಇದ್ದಂತಹ ಭೈರವರಸು ಎಂಬ ಒಬ್ಬ ರಾಜ ಈ ದೇವರ ದೇವಸ್ಥಾನದ ಪ್ರತಿಷ್ಠೆಗೆ ರೂವಾರಿ ಅಂತ ನಾವು ಕೇಳಲ್ಪಡ್ತೇವೆ. ವಿಶೇಷವಾಗಿ ಈ ಅನಂತ ಪದ್ಮನಾಭ ಶೇಷಶಾಯಿಯಾಗಿ 7 ಹೆಡೆಯ ಶೇಷನ ಮೇಲೆ ಪವಡಿಸಿದ್ದಾನೆ. ಸುತ್ತ ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ ಎಂಬ 4 ಮುಖಗಳಲ್ಲಿ 4 ಕಡೆ ಶ್ರೀ ಮಹಾವಿಷ್ಣು ಇಲ್ಲಿ ವಿರಾಜಮಾನನಾಗಿದ್ದಾನೆ. ಪ್ರಸಿದ್ಧವಾಗಿ ಪುರಾಣಗಳಿಂದ ಹಾಗೂ ಶಾಸ್ತ್ರಗಳಿಂದ ಹಾಗೂ ಉಲ್ಲೇಖ ಇರುವಂಥದ್ದು ಹೇಗೆ ಅಂತಾರೆ, ಕೇಶವಾದಿ ಚತುರ್ವಿಂಶತಿ ರೂಪಗಳು ಅತ್ಯಂತ ಪ್ರಸಿದ್ಧ. ಭಗವಂತ ತಾನು ಮೊದಲಿಗೆ ತಳೆದಂತಹ 24 ರೂಪಗಳಲ್ಲಿ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷದ, ನರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರಿಕೃಷ್ಣ, ಹೀಗೆ 24 ರೂಪಗಳಲ್ಲಿ ನಡುವಿನ 4 ರೂಪಗಳನ್ನು ನಾವು ಈ ದೇವಸ್ಥಾನದಲ್ಲಿ ಕಾಣುತ್ತೇವೆ. ವಿಶೇಷವಾಗಿ ನಾವು ಪದ್ಮನಾಭನನ್ನು ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಕಾಣ್ತೇವೆ. ಉಡುಪಿ, ದಕ್ಷಿಣ ಕನ್ನಡದಲ್ಲಿ ಕೆಲವು ಕಡೆ ಪದ್ಮನಾಭ ದೇವಸ್ಥಾನ ಅಂತ ಇದೆ. ಆದರೆ ಅಲ್ಲೆಲ್ಲಗಿಂತಲೂ ಕೂಡ ಇಲ್ಲಿ ವೈಶಿಷ್ಟ್ಯವನ್ನು ನಾವು ಕಾಣಬಹುದು. ಕೆಲವು ಕಡೆ ಪದ್ಮನಾಭ ಕುಳಿತುಕೊಂಡ ಭಂಗಿಯಲ್ಲಿದ್ದರೆ, ಕೆಲವು ಕಡೆ ಪದ್ಮನಾಭ ನಿಂತುಕೊಂಡ ಭಂಗಿಯಲ್ಲಿದ್ದಾನೆ. ಆದರೆ ಇಲ್ಲಿ ಪದ್ಮನಾಭ ಮಲಗಿರುವಂತಹ ಭಂಗಿಯಲ್ಲಿ ಇರುವಂಥದ್ದು ಅತ್ಯಂತವಾದ ವಿಶೇಷವಾದ ಒಂದು ಸಂಗತಿಯಾಗಿದೆ. ಮತ್ತು ಮಲಗಿರುವಂತಹ ದೇವರನ್ನು ನಾವು ಕರ್ನಾಟಕದಲ್ಲಿ ಬೇರೆಡೆಯೂ ಕಾಣಬಹುದು. ಶ್ರೀರಂಗನಾಥ ಮತ್ತು ರಂಗವಿಠಲ ಎಂಬ ಬೇರೆ ಬೇರೆ ಹೆಸರಿನಿಂದ ಕರೆಸಿಕೊಳ್ಳುವಂತಹ ಶ್ರೀರಂಗಪಟ್ಟಣ, ಶಿವನ ಸಮುದ್ರ ಇತ್ಯಾದಿ ಕಡೆಯೂ ಕೂಡ ತುಂಬ ಕಡೆ ಮಲಗಿರುವಂತಹ ದೇವರನ್ನು ನಾವು ಕಾಣುತ್ತೇವೆ. ಆದರೆ ಪದ್ಮನಾಭ ರೂಪಿಯಾಗಿ ಪದ್ಮ, ಚಕ್ರ, ಗದಾ, ಶಂಖ ಒಂದು ಈ ಕ್ರಮದಲ್ಲಿ ಆಯುಧಗಳನ್ನು ಧಾರಣೆ ಮಾಡಿಕೊಂಡಿರುವಂತಹ ಭಗವಂತನ ರೂಪವನ್ನು ನಾವು ಇಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ. ವಿಶೇಷವಾಗಿ ಎಲ್ಲ ಕಡೆ ತ್ರಿವೇಂದ್ರಂ, ತಿರುವನಂತಪುರ ಹಾಗೂ ತಿರುವಟ್ಟಾರು ಇತ್ಯಾದಿ ಕಡೆಯೂ ಕೂಡ ನಾವು ಪದ್ಮನಾಭನನ್ನು ಕಂಡರೂ ಕೂಡ ಅಲ್ಲಿಯ ಪದ್ಮನಾಭ ಶಂಖ, ಚಕ್ರ, ಗದಾ, ಪದ್ಮದ ಒಂದು ಕ್ರಮದಲ್ಲಿ ಆಯುಧಗಳನ್ನು ಧಾರಣೆ ಮಾಡಿಕೊಂಡಿದ್ದಾನೆ. ಆದರೆ ಇಲ್ಲಿಯ ಪದ್ಮನಾಭ ವಿಶೇಷವಾಗಿ ಪದ್ಮ, ಮೇಲಿನ ಬಲಗೈಯಲ್ಲಿ ಪದ್ಮ ಮತ್ತು ಮೇಲಿನ ಎಡಗೈಯಲ್ಲಿ ಪದ್ಮ ಚಕ್ರ, ಮತ್ತು ಕೆಳಗಿನ ಎಡಗೈಯಲ್ಲಿ ಗದೆ, ಮತ್ತು ಕೆಳಗಿನ ಬಲಗೈಯಲ್ಲಿ ಶಂಖ, ಈ ರೀತಿಯಾಗಿ ಈ ಕ್ರಮದಿಂದ ಧಾರಣೆ ಮಾಡಿಕೊಂಡಿದ್ದಾನೆ. ಈ ಉಲ್ಲೇಖವನ್ನು ನಾವು ಪಾಂಚರಾತ್ರ ಆಗಮದಲ್ಲಿ, ಪಾಂಚರಾತ್ರ ಸಂಹಿತೆಯಲ್ಲಿ ಮತ್ತು ಶ್ರೀಮನ್ ಮಧ್ವಾಚಾರ್ಯರು ರಚಿಸಿದಂತಹ ತಂತ್ರಸಾರ ಗ್ರಂಥದಲ್ಲಿ ಈ ಉಲ್ಲೇಖವನ್ನು ನಾವು ಕಾಣುತ್ತೇವೆ. ಕ್ರಮ ವ್ಯುತ್ಕ್ರಮ ಪದ್ಮಾದಿ ಗದಾದಿ ವ್ಯುತ್ಕ್ರಮಸ್ತತ ಅರ್ಧಕ್ರಮ ಸಾಂತರಶ್ಚ ಅಂತ ಹೇಳುವ ಕ್ರಮದಿಂದ ಕೇಶವಾದಿಗಳಿಗೆ ಹೇಳಿರುವಂತಹ ಬೇರೆ ಬೇರೆ ಕ್ರಮಗಳು ಏನಿವೆ ಆ ಕ್ರಮದಲ್ಲೇ ಇಲ್ಲಿರುವ ಪದ್ಮನಾಭ ಇರುವಂಥದ್ದು ವಿಶೇಷ. ಇನ್ನು ದಾಮೋದರ ಹಾಗೂ ಸಂಕರ್ಷಣ, ವಾಸುದೇವ ಈ ಎಲ್ಲ ರೂಪಗಳು ಕೂಡ ವಿಷ್ಣುವಿನ ರೂಪಗಳೇ ಆಗಿದ್ದರೂ ಕೂಡ ಅವುಗಳಿಗೆಲ್ಲವೂ ಕೂಡ ಆಯುಧಗಳನ್ನು ಹಿಡ್ಕೊಂಡಂತಹ ಕ್ರಮದಿಂದ ಶಂಖ, ಗದಾ ಚಕ್ರ ಪದ್ಮ ರೂಪದಲ್ಲಿ ದಾಮೋದರನು, ಶಂಖ ಪದ್ಮ ಚಕ್ರ ಗದಾ ರೂಪದಲ್ಲಿ ಸಂಕರ್ಷಣನು, ಶಂಖ ಚಕ್ರ ಪದ್ಮ ಗದಾ ರೂಪದಲ್ಲಿ ಧಾರಣೆ ಮಾಡಿಕೊಂಡಿರುವಂತಹ ವಾಸುದೇವನನ್ನು ನಾವು ಈ ದೇವಸ್ಥಾನದಲ್ಲಿ ಕಾಣಬಹುದು. ವಿಶೇಷವಾಗಿ ಇವತ್ತು ಅನಂತ ಪದ್ಮನಾಭ ವ್ರತ, ಪಾಂಡವರು ಕೂಡ ಅನಂತ ಪದ್ಮನಾಭ ವ್ರತವನ್ನು ಮಾಡಿದ್ದಾರೆ ಎಂಬುದನ್ನು ನಾವು ಇತಿಹಾಸದಲ್ಲಿ ಉಲ್ಲೇಖವನ್ನು ಕಾಣುತ್ತೇವೆ. ಭವಿಷ್ಯೋತ್ತರ ಪುರಾಣದಲ್ಲಿ ಪ್ರತ್ಯೇಕವಾದ ಒಂದು ಮಹಾತ್ಮೆಯೇ ಅನಂತ ಪದ್ಮನಾಭ ವ್ರತದ ಬಗ್ಗೆ ಇದೆ. ಈ ಅನಂತ ಪದ್ಮನಾಭ ವ್ರತವನ್ನು ಮಾಡೋದ್ರಿಂದ ಸಕಲ ಅಭೀಷ್ಟಗಳನ್ನು, ಸಕಲ ಮಾಂಗಲ್ಯಗಳನ್ನು, ಸೌಮಾಂಗಲ್ಯಗಳನ್ನು ಆ ಭಗವಂತ ಉಂಟು ಮಾಡ್ತಾನೆ ಎಂಬುದನ್ನು ನಾವು ಆ ಎಲ್ಲ ಕಥೆಗಳಲ್ಲಿ ಉಲ್ಲೇಖವನ್ನು ಕಾಣುತ್ತೇವೆ. ಆದ್ದರಿಂದ ಇವತ್ತು ದೇವರ ಅವತಾರ ದಿನವೂ ಕೂಡ ಪದ್ಮನಾಭನಾಗಿ ಮಹಾವಿಷ್ಣುವು ಪ್ರಳಯ ಕಾಲದ ನಂತರ ಅವತಾರ ಮಾಡಿದ ದಿನ. ಆದ್ದರಿಂದ ನಾವು ತಿರುವನಂತಪುರ ಮತ್ತು ತಿರುವಟ್ಟಾರು ಮತ್ತು ಬೇರೆ ಎಲ್ಲ ಕಡೆಯೂ ಕೂಡ ಶಾಲಗ್ರಾಮ ಅಂದರೆ ಕಡುಶರ್ಕರ ಶಾಲಗ್ರಾಮವನ್ನು ಇಟ್ಟು ಕಡುಶರ್ಕರ ಲೇಪಿತವಾದಂತಹ ವಿಗ್ರಹಗಳನ್ನು ಕಾಣಬಹುದು. ಆದರೆ ಇಲ್ಲಿ ಅನಂತ ಪದ್ಮನಾಭ, ಶ್ರೀದೇವಿ ಭೂದೇವಿ ಹಾಗೂ ಚತುರ್ಮುಖ ಬ್ರಹ್ಮ, ಏಳು ಹೆಡೆಯ ಶೇಷ ಮತ್ತು ಎಲ್ಲ ಆಭರಣಗಳನ್ನು ತನ್ನ ಮೂಲ ವಿಗ್ರಹದಲ್ಲೇ ಶ್ರೀವತ್ಸ, ಕೌಸ್ತುಭ, ಮುಕ್ತಾಹಾರ, ಕಂಠೀಸರ, ವನಮಾಲ, ಕೇಯೂರ, ಅಂಗದ ಕಂಕಣ, ಕಿಂಕಿಣಿ, ಮಂಜೀರ, ಪೀತಾಂಬರ ಹಾಗೂ ನಾಗಮುದ್ರಿಕೆ ಇತ್ಯಾದಿ ಎಲ್ಲವನ್ನು ಕೂಡ ತನ್ನ ಮೂಲ ವಿಗ್ರಹದಲ್ಲೇ ತೊಟ್ಟುಕೊಂಡು ಇರುವಂತಹ ಪದ್ಮನಾಭ ಅತ್ಯಂತ ವಿಶಿಷ್ಟನಾದ ಪದ್ಮನಾಭ. ಸುಮಾರು ಈ ವಿಗ್ರಹಕ್ಕೆ 1000 ವರ್ಷಗಳ ಇತಿಹಾಸದ ಹಿನ್ನೆಲೆ ಇದೆ ಎಂಬುದನ್ನು ನಾವು ಇತಿಹಾಸದ ಮುಖಾಂತರ ಕಾಣಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಅಂತಹ ಭಗವಂತ ಇವತ್ತು ಅವನ ಅವತಾರ ದಿನದಂದು ಯಾರೆಲ್ಲ ಭಕ್ತರು ಅವನ ದರ್ಶನವನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹಿಸಲಿ. ಭಗವಂತನ ಪೂರ್ಣಾನುಗ್ರಹದಿಂದ ಇಡೀ ನಮ್ಮ ಉಡುಪಿ ಜಿಲ್ಲೆ, ಕರ್ನಾಟಕ ರಾಜ್ಯ, ಭಾರತ ದೇಶ ಅದು ಸುಭಿಕ್ಷವಾಗಲಿ. ಭಗವಂತನ ಅನುಗ್ರಹದಿಂದ ಎಲ್ಲ ಕಡೆ ಮಾಂಗಲ್ಯಯುತವಾಗಿ ಜನರು ಜೀವನ ಮಾಡುವಂತಹ ಯೋಗ ಭಾಗ್ಯಗಳನ್ನು ಪದ್ಮನಾಭ ಕೊಡಲಿ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.
ವಂದನೆ ನಮ್ಮನೆಲ್ಲ ಸಲಹು ಶ್ರೀ ಗಣೇಶನೇ, ನಮ್ಮನೆಲ್ಲ ಸಲಹು ಶ್ರೀ ಗಣೇಶನೇ, ಭಕ್ತರನ್ನು ಪೊರೆವ ನೀನು, ಭಕ್ತರನ್ನು ಪೊರೆವ ನೀನು, ವಕ್ರತುಂಡ ದೇವನೇ, ವಕ್ರತುಂಡ ದೇವನೇ, ಭಕ್ತರನ್ನು ಪೊರೆವ ನೀನು ವಕ್ರತುಂಡ ದೇವನೇ, ಭಕ್ತರನ್ನು ಪೊರೆವ ನೀನು ವಕ್ರತುಂಡ ದೇವನೇ, ನಮ್ಮನ್ನೆಲ್ಲ ರಕ್ಷಿಸಯ್ಯ ಶ್ರೀ ಗಣೇಶ ದೇವನೇ, ನಮ್ಮನ್ನೆಲ್ಲ ರಕ್ಷಿಸಯ್ಯ ಶ್ರೀ ಗಣೇಶ ದೇವನೇ, ಗಜಾನನ ಗಜಾನನ ನಿನಗೆ ವಂದನೆ, ಗಜಾನನ ಗಜಾನನ ನಿನಗೆ ವಂದನೆ, ನಮ್ಮನ್ನೆಲ್ಲ ಸಲಹು ಶ್ರೀ ಗಣೇಶನೇ, ನಮ್ಮನ್ನೆಲ್ಲ ಸಲಹು ಶ್ರೀ ಗಣೇಶನೇ, ಶ್ರೀ ಗಣೇಶನೇ, ಶ್ರೀ ಗಣೇಶನೇ.
ಜೇಷ ಜಯ ಜಯ ಪದ್ಮನಾಭಾನು ಜೇಷ ಜಯ ಜಯ ಪದ್ಮನಾಭಾನು ಜೇಷ ಜಯ ಜಯ ಪದ್ಮನಾಭಾನು.
ಜಯ ಜಯ ಮೋಹನ ಜಯ ಮೋಹನ ರಾಜವೇಷ ಜಯ ಜಯ ಪದ್ಮನಾಭಾನು ಜಯ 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 ಮೋಹನ ರಾಜವೇಷ ಜಯ ಜಯ ಪದ್ಮನಾಭಾನು ಜಯ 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 ಮೋಹನ ರಾಜವೇಷ ಜಯ ಜಯ ಪದ್ಮನಾಭಾನು ಜಯ. ಜಯ ಸಕಲಮಯ ಪೋಷ ಜಯ ಸಕಲಮಯ ಪೋಷ ಜಯ ಸಕಲಮಯ ಪೋಷ ಜಯ ಸಮಭುವನೇಶ ಜಯ ಜಯ ಪದ್ಮನಾಭಾನು ಜಯ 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 ಮೋಹನ ಜಯ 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 ಪದ್ಮನಾಭಾನು ಜಯ. ಜಯ ಕೃಪಾ ಭರಿತ ಜಯ ಕಂದರ್ಪ ಸುಂದರ ಜಯ ಕೃಪಾ ಭರಿತ ಜಯ ಕಂದರ್ಪ ಸುಂದರಾಂಗ ಜಯ ಮೌಳಿ ಶೋಭಿತ ಗಂಗಾ ಜಯ ಮೌಳಿ ಶೋಭಿತ ಗಂಗಾ ಜಯ ಮೌಳಿ ಶೌರೇ ಜಯ ತನುಜಾಳಿ ಶೌರೇ ಜಯ ಜಯ ಪದ್ಮನಾಭಾನು ಜಯ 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 ಮೋಹನ ರಾಜವೇ ಜಯ ಜಯ ಪದ್ಮನಾಭಾನು ಜಯ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ. ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ, ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ, ಹಲವು ಆಭರಣಗಳು ಜಲವೂ ಆಗಿ ಜಾನತನದಿ ಮರುಳು ಮಾಡಿಕೊಂಡೆಯಲ್ಲ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲ ಮಾಯಾದೇವಿಯೇ.
ಕಟ್ಟುವುದು ಅಸಾಧ್ಯವೆಂದು ಮಲಗಿದೆಯೋ, ಸೀತೆ ಹೋದಳು ಎಂದು ಚಿಂತೆಯಲ್ಲಿ ಮಲಗಿದೆಯೋ, ಸೇತು ಕಟ್ಟುವುದು ಅಸಾಧ್ಯವೆಂದು ಮಲಗಿದೆಯೋ, ಕೋತಿಗಳ ಕೈಲಿ ಪ್ರಣಾಗದೆಂದು ಮಲಗಿದೆಯೋ, ಕೋತಿಗಳ ಕೈಲಿ ಪ್ರಣಾಗದೆಂದು ಮಲಗಿದೆಯೋ, ಜ್ಯೋತಿರ್ಮಯ ರೂಪ ಹೇ ದರ್ಭ ಶಯನ, ಏನು ಕಾರಣದಿಂದ ಮಲಗಿರುವೆಯೋ, ಶ್ರೀನಾಥ ರಘುಕುಲ ಭವದರ್ಭ ಶಯನ, ಏನು ಕಾರಣದಿಂದ ಮಲಗಿರುವೆಯೋ. ಅನಲಾಕ್ಷಹರನಿಗೆ ಕರುಣಿಸಿ ಮಲಗಿದೆಯೋ, ವನಜ ಸಂಭವನಿಗೆ ಒಲಿದು ನೀ ಮಲಗಿದೆಯೋ, ಅನಲಾಕ್ಷಹರನಿಗೆ ಕರುಣಿಸಿ ಮಲಗಿದೆಯೋ, ವನಜ ಸಂಭವನಿಗೆ ಒಲಿದು ನೀ ಮಲಗಿದೆಯೋ, ಮುನಿಗಳ ಸ್ತೋತ್ರಕ್ಕೆ ಹಿಕಿನಿ ಮಲಗಿದೆಯೋ, ಮುನಿಗಳ ಸ್ತೋತ್ರಕ್ಕೆ ಹಿಕಿನಿ ಮಲಗಿದೆಯೋ, ಎನಗೊಲಿದ ವಿಜಯ ವಿಠಲ ದರ್ಭ ಶಯನ, ಏನು ಕಾರಣದಿಂದ ಮಲಗಿರುವೆಯೋ ಶ್ರೀನಾಥ ರಘುಕುಲ ಭವದರ್ಪಶಯನ, ಏನು ಕಾರಣದಿಂದ ಮಲಗಿರುವೆಯೋ? ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ.
ಎಲ್ಲ ಅಪ್ಪಯ್ಯ, ನಿನ್ನನ್ನು ದಕ್ಷ ದಕ್ಷ ಎಂಬ ಹಾಗೆ ನಾನು ಪೂಜ್ಯ ಭಾವನದಿಂದ, ನನ್ನ ಅಪ್ಪಯ್ಯ ಆದ್ರಿಂದ ಪೂಜ್ಯ ಭಾವನೆ ಬೇಕೇ ಬೇಕು. ಹತ್ತಿರ ಬಂದರೆ ಮುಖವನ್ನು ತಿರುಗಿಸಿದೆ. ಅಮ್ಮ ಅಂತ ಹೇಳುವಾಗ ಎಲ್ಲ ದಕ್ಷ.
ಹೇಳಿದ ವಿಚಾರವೆಲ್ಲವೂ ವೇದ್ಯವಾಗಿದೆ. ಯಾವುದು ಶಿವನ ಮನಸ್ಸಿನಲ್ಲಿ ಯೋಚನೆಯ ಸ್ವರೂಪದಲ್ಲಿತ್ತು ಅದೆಲ್ಲವೂ ಅನೂಚಾನವಾಗಿ ಚತು ತಪ್ಪದೆ ಅಲ್ಲಿ ಆದದ್ದು ಎನ್ನುವುದು ಸ್ಪಷ್ಟವಾಗಿದೆ. ದಕ್ಷ!